ಅದು ಗಾಸ್ಟ್ ಆಗಿರೋದು ನಿಜ ಒಬ್ಬ ವ್ಯಕ್ತಿ ಮಾಸ್ಕ್ ಹಾಕೊಂಡು ಟೋಪಿ ಹಾಕೊಂಡು ಬಂದು ಬಸ್ನಲ್ಲಿ ಬಂದಿದ್ದಾನೆ ಬಸ್ನಲ್ಲಿ ಬಂದು ರವೆ ಇಟ್ಟಿ ತಗೊಂಡಿದ್ದಾನೆ ಒಂದು ಕೌಂಟರ್ನಲ್ಲಿ ಅಲ್ಲಿಂದ ಹೋಗಿ ಕೂತ್ಕೊಂಡಿದ್ದಾನೆ ಒಂದು ಕಡೆ ಕುಡಿದ್ಬಿಟ್ಟು ಅದನ್ನು ಟೈಮರ್ ಇಟ್ಟಲ್ಲ ಇದನ್ನೆಲ್ಲ ಮಾಡಿಬಿಟ್ಟು ಹೋಗಿದ್ದಾನೆ ಸೊ ಬ್ಲಾಸ್ಟ್ ಆಗಿದೆ ಸುಮಾರು ಒಂಬತ್ತು ಜನರಿಗೆ ಗಾಯ ಆಗಿದೆ ಯಾರೆಲ್ಲ ಪ್ರಾಣಾಪಾಯದಿಂದ ಪಾರಾಗಿಲ್ಲ ಸೊ ನಾನು ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟ್ರು ಮತ್ತು ಹೋಮ್ ಮಿನಿಸ್ಟ್ರು ಅವರೆಲ್ಲ ಹೋಗಿದ್ರು ನಾನು ಇವತ್ತು ಹೋಗ್ತೀನಿ ಹೋಗ್ತೀನಿ ಹೋಟೆಲ್ ಎಫೆಕ್ಟ್ ಅಲ್ಲೂ ಹೋಗಿ ನೋಡ್ತೀವಿ ಗೊತ್ತಿಲ್ಲ ಇನ್ನೂ ಗೊತ್ತಿಲ್ಲ ಅವ್ನಿಗೆ ಪತ್ತೆ ಹಚ್ಚಿದಾಗ ಪತ್ತೆ ಹಚ್ಚಕ್ಕೆ ಸುಲಭ ಯಾಕಂದರೆ ಫೋಟೋದಲ್ಲೆಲ್ಲ ಬಂದಿದೆ ಅವತ್ತು ಬಸ್ನಲ್ಲಿ ಇಳಿಯೋದು ತಿಂಡಿ ತಗೊಳ್ಳೋದು ಟೋಕನ್ ಕೊಟ್ಟು ಆಮೇಲೆ ಎಲ್ಲೋ ಕೂತ್ಕೊಳ್ಳೋದು ಆಮೇಲೆ ಅಲ್ಲೊಂದು ಬ್ಯಾಗ್ ಇಡೋದು ಇವೆಲ್ಲ ಬಂದಿದೆ ಕೂಡಲೇ ಪತ್ತೆ ಹಚ್ತೀವಿ ಸರ್ ಈಗ ಮಂಗಳೂರು ಕುಕ್ಕರ್ ಬಾಂಬ್ ಪ್ಲಾಸ್ಕು ಇದಕ್ಕೂ ಸಾಮ್ಯತೆ ಇದೆ ಅನ್ನೋ ಒಂದು ಪ್ರಾಥಮಿಕ ವರದಿ ಬಂದಿದೆ ಅಂತ ಹೇಳಿದ್ರು ಅದ್ರ ಬಗ್ಗೆ ನಾನು ಮಾಹಿತಿ ಸಿಗ್ತದೆ ಹಾಗೆ ಸರ್ ಕುಕ್ಕರಲ್ಲೂ ಮಾಡಿದ್ದು ಇದು ಬೇರೆ ಬಟ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸೀರಿಯಸ್ಗೆ ಸರ್ ಬಿಜೆಪಿ ಜೆ ಪಿ ಸೀರಿಯಸ್ ಇಡಿಗೇಷನ್ ನಡೆದಿದೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುತ್ತಿದ್ದ ಕಾರಣಕ್ಕೋಸ್ಕರವಾಗನೆ ಈ ಥರದ ಟಕ ಏನಾಗಿದೆ ಅಂತ ಅದು ಬಿ ಜೆ ಪಿ ಸಮಸ್ಯೆ ಅವ್ರ ಕಾಲದಲ್ಲಿ ಆಗಿತ್ತಲ್ಲ ಬಾಂಬು ಬ್ಲಾಸ್ಟ್ ಎಲ್ಲ ಇಲ್ಲ ಆಗೇನಾಗಿತ್ತು ಆಗೇನು ಮಾಡೋದು ಆಗಲೂ ರುಚೀಕರಣ ಮಾಡ್ತಿದ್ದೆ ಹಾಂ ಇಲ್ಲಪ್ಪ ಈಗ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ ಆಗೇನು ಮಾಡಿದರು ಹಾಗೂ ಶುಚೀಕರಣನ ಸುಮ್ಮನೆ ಏನೋ ಹೇಳಬೇಕು ಹೇಳಪ್ಪ ನಾನು ಬಯೋ ಯಾ ಯಾರು ಬ್ಲಾಸ್ಟ್ ಮಾಡೋದನ್ನ ಖಂಡಿಸ್ತೀನಿ ನಾನು ಇವರು ಬಂದು

ನಮ್ಮ ಸರ್ಕಾರ ಮಾಡೇ ಮಾಡ್ತೀವಿ ರಿಪೋರ್ಟ್ ರಿಪೋರ್ಟ್